ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Ranganath Bharadwaj. ಜಾತಿ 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 ಜಾತ್ಯತೀತ ರಾಷ್ಟ್ರದಲ್ಲಿ ಅತ್ಯಂತ ಹೆಚ್ಚು ಚರ್ಚೆಗೆ ಯಾವ್ದಾದ್ರು ವಿಷಯ ಬರುತ್ತೆ ಅಂತಂದರೆ ಅದು ಜಾತಿ ಸಂಗತಿ. ಅದರಲ್ಲೂ ಈ ಕರ್ನಾಟಕದಲ್ಲಿ ವಿಪರೀತ, ಯಾಕಂದರೆ ಜಾತಿ ಗಣತಿ ಬೇರೆ ಶುರುವಾಗ್ತಾ ಇದೆ. ಈಗಾಗಲೇ ಲಿಂಗಾಯತರ ಕಡೆ ಸಭೆ ಸೇರ್ತಾ ಇದ್ದಾರೆ, ನಾಯಕರ ಕಡೆ ಸಭೆ ಸೇರ್ತಾ ಇದ್ದಾರೆ, ಕುರುಬರ ಕಡೆ ಸಭೆ ಸೇರ್ತಾ ಇದ್ದಾರೆ. ಹೀಗೆ ಜಾತಿಗಳು ಈ ತಾವು ತಾವು ಸಭೆ ಸೇರಿ ಎಲ್ಲೆಲ್ಲಿ ಯಾವ್ಯಾವ ಕಾಲಮಲ್ಲಿ ಯಾವ ರೀತಿ ಬರೆಸಬೇಕು ಅನ್ನೋದ್ರ ಬಗ್ಗೆ ತುಂಬ ಚಿಂತನ ಮಂಥನಗಳಾಗ್ತಾ ಇವೆ. ಜೊತೆಗೆ ಏನಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಜಾಗೃತಿ ಮೂಡಿಸುವಂಥ ಪ್ರಯತ್ನಗಳು ಕೂಡ ಆಗ್ತಾ ಇವೆ. ಯಾಕಂದರೆ ಇವತ್ತು ಈ ಪಂಚಮಸಾಲಿ ಸ್ವಾಮೀಜಿಗಳು ಸಭೆ ಸೇರಿ ಇವತ್ತು ಯಾವ ರೀತಿ ಬರೆಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಜನಗಳಿಗೆ ತಿಳುವಳಿಕೆ ಕೊಡ್ತಾರಂತೆ. ಇಂಥ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು ಕುರುಬರನ್ನು STಗೆ ಸೇರಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಯಾಕೆ ಈ ನಿರ್ಧಾರಕ್ಕೆ ಬಂದಿದ್ದಾರೆ? ಈ ಪ್ರಸ್ತಾವನೆ ಯಾಕೆ ಬಂತು? BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ ಆಗಿದ್ದು, ಅಂದರೆ ಆ ಸಂದರ್ಭದಲ್ಲಿ Siddaramaiah ನವರು ವಿರೋಧ ಮಾಡಿದರು. ಅದು ಈಗ ಎಷ್ಟರ ಮಟ್ಟಿಗೆ Siddaramaiah ನವರು ಅದರ ಪರವಾಗಿದ್ದಾರೆ? ನಿಜಕ್ಕೂ ಹಾಗಾದರೆ ರಾಜಕಾರಣಿಗಳು ಏನೇ ಮಾಡಿದರು ಅದರಲ್ಲೂ Siddaramaiah ನವರಂಥ ಬುದ್ಧಿವಂತ ರಾಜಕಾರಣಿ ಏನಾದರೂ ಮಾಡ್ತಾರೆ ಅಂತಂದರೆ ಅದರ ಹಿಂದೆ ರಾಜಕೀಯ ಲಾಭ ಇಲ್ಲದೇ ಏನಾದರೂ ಆಗ್ಲಿಕ್ಕೆ ಸಾಧ್ಯನಾ? ನಿಜಕ್ಕೂ ಹಾಗಾದರೆ ಏನಾಗಬಹುದು? ಒಂದು ವೇಳೆ ಕುರುಬರು STಗೆ ಬಂದರೆ ಈಗಾಗಲೇ ನಾಯಕರು ದೊಡ್ಡ ಸಂಖ್ಯೆಯಲ್ಲಿ ಏನಿದಾರಲ್ಲ ಅವರಿಗೆ ಯಾವುದೇ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗುತ್ತಾ? ಇಲ್ಲಿ ಲಾಭ ಜಾಸ್ತಿ ಯಾರಿಗೆ, ನಷ್ಟ ಜಾಸ್ತಿ ಯಾರಿಗೆ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳಾಗ್ತಾ ಇವೆ. ಇದೆಲ್ಲದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಡಾಕ್ಟರ್ ದ್ವಾರಕಾನಾಥ್ ನಮ್ಮ ಜೊತೆಗಿದ್ದಾರೆ. ಈ ಜಾತಿಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತುಂಬ ಆಳಕ್ಕಿಳಿದು ಅಧ್ಯಯನ ಮಾಡಿರುವಂಥವರು, ಜೊತೆಗೇನು ಅಂದರೆ ಈ ದನಿಯಿಲ್ಲದ ಸಮಾಜಕ್ಕೆ ದನಿಯಾದಂಥವರು ಡಾಕ್ಟರ್ ದ್ವಾರಕಾನಾಥ್. ದ್ವಾರಕಾನಾಥ್ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thank you.
ನಾನು ಆರಂಭದಲ್ಲಿ ಒಂದು ಪೀಠಿಕೆ ಕೊಟ್ಟೆ. ಈಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು ಕುರುಬರನ್ನು ST ವ್ಯಾಪ್ತಿಗೆ ತರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಇದು ಭಾಳ ದಿವಸಗಳಿಂದ ನಡೀತಾ ಇದೆ. ಬಹುಶಃ ಒಂದು 7-8 ವರ್ಷಗಳಿಂದ ಈ ಇಶ್ಯೂ ನಡೀತಲೇ ಇದೆ. ಅದರಲ್ಲೂ BJP ಸರ್ಕಾರ ಇದ್ದಾಗ ಈಶ್ವರಪ್ಪನವರು ತರಬೇಕು ಅಂತೇಳ್ಬಿಟ್ಟು ಭಾಳ ಸೀರಿಯಸ್ ಆಗಿ ಒಂದು ದೊಡ್ಡ ಇದನ್ನೇ ಮಾಡಿದ್ರು, ಒಂದು ದೊಡ್ಡ ಸಮಾವೇಶ ಮಾಡಿದ್ರು, ಎಲ್ಲ ಮಾಡಿದ್ರು. Siddaramaiah ನವರು ಇದ್ದಾಗಲೇ ಒಂದು ಸಮಾವೇಶ ಮಾಡಿದ್ರು. ಅದಾದಮೇಲೆ ತರಲಿಕ್ಕೆ ಆಗ್ತಾ ಇಲ್ಲ ಅಂತ ಕೇಳಲಿಕ್ಕೋಸ್ಕರ ಏನು ಮಾಡಿದ್ರು, ಟ್ರೈಬಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಮೈಸೂರಿಗೆ ಅವ್ರಿಗೆ ಬರೆದಿದ್ದೆ, ಅಲ್ಲಿ ಒಂದು ಕುಲಶಾಸ್ತ್ರೀಯ ಅಧ್ಯಯನವನ್ನು ತಗೋಬೇಕು ಅಂತೇಳ್ಬಿಟ್ಟು ಒಂದು ಎಥ್ನೋಗ್ರಾಫಿಕಲ್ ಸ್ಟಡಿ ಅಂತೀವಿ ನಾವು, ಅದನ್ನು ತಗೊಳ್ಳೋದಕ್ಕೋಸ್ಕರ ಯಾರಿಗೊಬ್ರಿಗೆ ಒಪ್ಪಿಸಿದ್ರು.
ಹೌದು.
ಅವರು ಕುಲಶಾಸ್ತ್ರ ಅಧ್ಯಯನದಲ್ಲಿ ಕೊಟ್ಟಿದ್ದಾರೆ. ಆ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ಕೂಡ ಕುರುಬರನ್ನು STಗೆ ಸೇರಿಸ್ಬೋದು ಅನ್ನುವಂಥ ಕೊಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಯಾಕಂದರೆ ರಿಪೋರ್ಟ್ ನನಗೆ ಸಿಕ್ಕಿಲ್ಲ, ಅದರ ಕಂಟೆಂಟನ್ನು ನಾನು ತಿಳ್ಕೊಂಡಂಥ ಸಂದರ್ಭದಲ್ಲಿ ಅದು ಸೇರಿಸ್ಬೋದು ಅಂತ ಕೊಟ್ಟಿದ್ದಾರೆ. ಈಗ ಅದರ ಆಧಾರದ ಮೇಲೆ ಅವ್ರು ಏನು ಮಾಡಿದ್ರು, ಆಗ ಕೇಂದ್ರ ಸರ್ಕಾರದಲ್ಲೂ ಕೂಡ BJP ಇತ್ತು, ಇಲ್ಲೂ BJP ಇತ್ತು, ಕಳಿಸ್ಕೊಟ್ರು. ಆದರೆ ಅಲ್ಲೇನಾಯಿತು, ತಾಂತ್ರಿಕ ಕಾರಣಗಳನ್ನು ಕೊಟ್ಟು ಅವರು ವಾಪಸ್ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಇನ್ನೆರಡು ಪ್ರಾಬ್ಲಮ್ಸ್ ಇತ್ತು ರಂಗನಾಥ್ ಅವರೇ ಅಲ್ಲಿ.
ಹ್ಞೂ
ಏನಂತಂದರೆ, ಒಂದು ಇದು ಕೋಳಿ ಸಮಾಜ, ಕೋಳಿ ಕಬ್ಬಲಿಗ ಅಂತ ನಾವು ಏನು ಕರಿತೀವಿ, ಆ ಸಮಾಜನ ಕೂಡ STಗೆ ಸೇರಿಸ್ಬೇಕು ಅಂತ ಒಂದು ಇದಿತ್ತು.
ಹೌದು ಹೌದು ಹೌದು.
ಆಮೇಲೆ
ಹ್ಞೂ
ಕಾಡುಗೊಲ್ಲರನ್ನು ಸೇರಿಸ್ಬೇಕು ಅಂತೇಳ್ಬಿಟ್ಟು ಒಂದು ಪ್ರಪೋಸಲ್ ಇತ್ತು. ಇದನ್ನು ಕೂಡ ಕಳಿಸಿದರು, ಇವುಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಮೊನ್ನೆ ನಾನು ಕಾಡುಗೊಲ್ಲರ ಇದನ್ನು ರಿಜೆಕ್ಟ್ ಮಾಡಿರುವಂತಹ ಇದನ್ನು ರೀಸನ್ಸನ್ನು ನನಗೆ ಒಂದು ಸ್ವಲ್ಪ ನಾನು ಗ್ಲ್ಯಾನ್ಸ್ ಮಾಡಲಿಕ್ಕೆ ಸಿಕ್ಕಿದಾಗ ನನಗನ್ಸಿದ್ದೇನೆಂದರೆ, ಅವರೇನು ಹೇಳ್ತಾರೆ, ನಿಮಗೆ ಟ್ರೈಬಲ್ ಕ್ಯಾರೆಕ್ಟರ್ಸ್ ಇಲ್ಲ, you are following Hindu tradition and Hindu gods and all these things, ನಿಮ್ಗೆ ಟ್ರೈಬಲ್ ಗಾಡ್ಸು ಟ್ರೈಬಲ್ ಟ್ರೆಡಿಷನ್ಸು ಇಲ್ಲ, ಅದರಿಂದಾಗಿ ನಿಮ್ಮ ಟ್ರೈಬಲಾಗಿ ಕನ್ಸಿಡರ್ ಮಾಡೋಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ ಅಂತ ವಾಪಸ್ ಕಳಿಸಿದ್ದಾರೆ.
ಓಹ್, ಏನು ಸರ್ ಇದು?
ಇವ್ರದ್ದು ಯಾಕೆ ಕಳಿಸಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ಹ್ಞೂ
ಇವ್ರದ್ದು ಕುರುಬ ಸಮುದಾಯದ್ದು ಯಾಕೆ ವಾಪಸ್ ಕಳಿಸಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಅದರದ್ದೇನು ನನಗೆ ವಿವರಗಳಾಗಲಿ ಅಥವಾ ಅದರ ಡೇಟಾ ಆಗಲಿ ನಂಗೆ ಸಿಕ್ಕಿಲ್ಲ ನನಗೆ. This the reason. ಈಗ ಮತ್ತೆ ಈಗ ಕಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅಫಿಷಿಯಲ್ ಲೆವೆಲಲ್ಲೇ ನಡೀತಾ ಇದೆ, ಪೊಲಿಟಿಕಲ್ ಲೆವೆಲ್ಗಿಂತಲೂ ಹೆಚ್ಚಾಗಿ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಚೀಫ್ ಸೆಕ್ರೆಟರಿಗಳು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಸೇರಿ ಒಂದು ಸಭೆ ಮಾಡಿ ಆ ಸೆಂಟ್ರಲ್ ಗೌರ್ಮೆಂಟ್ ಏನೇನು ಅಬ್ಜೆಕ್ಷನ್ಸನ್ನು ರೈಸ್ ಮಾಡಿದೆ, ಆ ಅಬ್ಜೆಕ್ಷನ್ಸ್ನ ರೈಸ್ ಮಾಡೋದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೋದು ಅಂತೆಲ್ಲ ನಾನು ಕಂಡುಕೊಳ್ಳೋಕೆ ಅಂತ ನಾನು ಸಭೆ ನಡೆದಿದೆ. ಅದ್ಯಾರೋ ಕೆಲವರು ಬಂದಿರಲಿಲ್ಲ ಆಫೀಸರ್ಸ್ ಅಂತೇಳ್ಬಿಟ್ಟು ಅದು ಮತ್ತೆ ಪೋಸ್ಟ್ಪೋನ್ ಆಗಿದೆ, ಇನ್ನು ಮುಂದೂಡಲ್ಪಟ್ಟಿದೆ.
ಅದು ಹೌದು, ಮುಂದೂಡಲ್ಪಟ್ಟಿದೆ. ಹ್ಞೂ ಹ್ಞೂ
ಬಟ್ ಏನು ರೀಸನ್ಸ್ ಇದೆ ಅಂತ ಎಲ್ಲೂ ಕೂಡ ಅದು ಪ್ರಚಾರಕ್ಕೆ ಬಂದಿಲ್ಲ.
ಓಕೆ ಓಕೆ ಸರ್, ಇಲ್ಲಿ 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 ಬರುವಂಥ ಪ್ರಶ್ನೆ, ಈಗ BJP ಇದ್ದಂಥ ಸಂದರ್ಭದಲ್ಲೇ ಇದಕ್ಕೊಂದು ಪ್ರಸ್ತಾವನೆ ಬಂದಿತ್ತು, ನಾವು ಅದನ್ನು ಕೇಂದ್ರ ಕಳಿಸ್ತಾ ಇದ್ದೀವಿ ಅಂತ ಕಳಿಸ್ಕೊಟ್ಟಿದ್ರು ಕೂಡ, ಅದು ಬಿಡಿ. ಸೊ ಈಗ ಆವಾಗ Siddaramaiah ನವರು ವಿರೋಧ ಮಾಡಿದರು, ಈಗ Siddaramaiah ನವರು ಪರವಾಗಿದ್ದಾರೆ, ಏನಿರ್ಬೋದು ಇದು?
ಅಂದರೆ Siddaramaiah ನವ್ರು ಏನು ಹೇಳ್ತಿದ್ದಾರೆ, ಅವ್ರ ಪರ ಅಂತ ಏನು ಹೇಳ್ತಾ ಇಲ್ಲ. ಅವರೇನು ಹೇಳ್ತಾ ಇದ್ದಾರೆ, ಈಗ ಕಳಿಸ್ಕೊಟ್ಟಿದ್ದೀರಲ್ಲ, ನಮ್ಮ ಕೆಲಸ ಏನು, ಸ್ಟೇಟಿಂದ ನಾವು ಕಳಿಸ್ಕೊಡ್ತೀವಿ ಸೆಂಟ್ರಲ್ ಗೌರ್ಮೆಂಟ್ಗೆ, ಅದು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಸ್ಟೇಟಿಂದ ನಾವು ಫಾರ್ವರ್ಡ್ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಓಕೆ, ಅಲ್ಲ, ಈಗ ಕಳಿಸ್ಕೊಡ್ತಾರೆ ಅಂತಂತಂದರೆ ಅವ್ರಿಗೆ ಒಲವು ನಿಲುವು ಇರಲಿಲ್ಲ ಅಂತಂದರೆ ಅವ್ರು ಯಾಕೆ ಕಳಿಸ್ತಾ ಇದ್ರು ಅಂತ?
ಅದು ಬಹುಶಃ ಈಗ ಒಲವಿರ್ಬೋದು, ಅವರ ಆಲೋಚನೆ ಬದಲಾವಣೆ ಕೂಡ ಆಗಿರ್ಬೋದು.
ಹ್ಞೂ
ಆಮೇಲೆ ಟ್ರೈಬಲ್ ಸ್ಟೇಟಸ್ ಸಿಗೋದ್ರಿಂದಾಗಿ ಕೆಲವು ಅನುಕೂಲಗಳಿದ್ದಾವೆ ಅನ್ನೋದು.
that is very important sir. ಈಗ ಅದಕ್ಕೆ ಬರೋದಕ್ಕಿಂತ ಮೊದಲು ಈಗಾಗಲೇ ಈಗ ST ಸಮುದಾಯ ಅಲ್ಲಿದೆ.
ಹ್ಞೂ ಹ್ಞೂ
ST ಸಮುದಾಯ ಸೇರಿದಂಗೆ ಬೇರೆ ಯಾವ್ಯಾವ ಸಮುದಾಯಗಳು ಬರ್ತವೆ ಸರ್?
ನೋಡಿ, STಯಲ್ಲೀಗ
ಈಗ ಒಂದು ಎಕ್ಸಾಂಪಲ್, ನಾನು ಇವತ್ತು ಬೆಳಗ್ಗೆ ನಿಮ್ಮ ಹತ್ರ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ಏನು ಅಂದರೆ, ಈ ಎರವರು, ಈ ಪಣಿಗರು, ಆಮೇಲೆ ಸೋಲಿಗರು, ಆಮೇಲೆ ಕಾಡು ಕುರುಬರು, ಆಮೇಲೆ ಏಳಗರು, ಇವರೆಲ್ಲರೂ ಅದೇ ವ್ಯಾಪ್ತಿಗೆ ಬರ್ತಾರೆ.
ಹ್ಞೂ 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 ಕಾಡು ಕುರುಬ, ಜೇನು ಕುರುಬ, ಪಣಿಯ, ಎರವ, ಆಮೇಲೆ ಸೋಲಿಗ, ಇವರೆಲ್ಲರೂ ಅದೇ ಇದಕ್ಕೆ ಬರ್ತಾರೆ.
ಓಕೆ,
ಅದರಲ್ಲೂ ಕೂಡ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಎರಡು ಟ್ರೈಬಲ್ ಸಮುದಾಯಗಳನ್ನು It is the most ಇದು ಏನು ಟ್ರೈಬಲ್ ಕ್ಯಾರೆಕ್ಟರ್ ಇರುವಂತಹ ಸಮುದಾಯಗಳು ಅಂತೇಳ್ಬಿಟ್ಟು ಕನ್ಸಿಡರ್ ಮಾಡಿದ್ದಾರೆ.
ಹ್ಞೂ
ಅಂದರೆ ಮೋಸ್ಟ್ ಪ್ರಿಮಿಟಿವ್ ಟ್ರೈಬ್ಸ್ ಅಂತೇಳ್ಬಿಟ್ಟು, ಅಂದರೆ MPC ಅಂತ ಕರಿತೀವಿ, MPT ಅಂತ ಕರೀತಾರೆ.
ಹೌದು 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 ಹೌದು. ಹ್ಞೂ
ಅದರಲ್ಲಿ ಒಂದು ಜೇನು ಕುರುಬರು, ಇನ್ನೊಂದು ಕೊರಗರು.
ಜನ ಕುರುಬರು, ಕೊರಗರು.
ಜೇನು ಕುರುಬರು ನಿಮಗೆ ಗೊತ್ತಿದೆ, ಮೈಸೂರು ಪ್ರದೇಶದಲ್ಲಿ ಚಾಮರಾಜನಗರ ಸುತ್ತಮುತ್ತ ಇರುವಂಥ ಕಾಡುಗಳಲ್ಲಿದ್ದಾರೆ. ಕೊರಗರು ದಕ್ಷಿಣ ಕನ್ನಡದಲ್ಲಿದ್ದಾರೆ.
ಹ್ಞೂ
ಈಗ ಜೇನು ಕುರುಬ, ಕಾಡು ಕುರುಬ, ಬೆಟ್ಟ ಕುರುಬ ಒಂದು ಕಡೆ ಟ್ರೈಬಲ್ಸ್ ಆಗಿದ್ದಾರೆ ಈಗಾಗಲೇ. ಅವ್ರಿಗೆ ಯಾರಿಗೂ ಕೂಡ ಯಾವುದೇ ಕ್ಯಾರೆಕ್ಟರ್ಸು ಕೂಡ ನಮ್ಮ ಈಗಿನ ಕುರುಬರು ಯಾವುದು ಟ್ರೈಬಲ್ಸ್ ಸ್ಟೇಟಸ್ ಕೇಳ್ತಾ ಇದ್ದಾರೆ, ಆ ಟ್ರೈಬಲ್ ಜೊತೆ ಅದು ಹೋಲಿಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಕೇಳಿದ್ರೆ ಇವ್ರ ಟ್ರೈಬಲ್ ಕ್ಯಾರೆಕ್ಟರ್ಸು ಇವ್ರದ್ದು ನಿಮ್ಮದು ಫಿಸಿಕಲ್ ಅಪಿಯರೆನ್ಸೇ ಗೊತ್ತಾಗ್ಬಿಡುತ್ತೆ ಅವರು ಟ್ರೈಬಲ್ಸ್ ಅಂತ ಹೇಳ್ಬಿಡುತ್ತೆ.
ಓಕೆ, ಹೌದು ಹೌದು ಹೌದು.
ಆ ಟ್ರೈಬಲ್ ಕ್ಯಾರೆಕ್ಟರ್ ಅಂಥದ್ದು. ಆಮೇಲೆ ಅವರ ಆಚರಣೆಗಳು, ವೇಷಭೂಷಣಗಳು, ಅವರ ವೃತ್ತಿಗಳು ಅವೆಲ್ಲವೂ ಕೂಡ ಬದಲಾವಣೆ ಆಗಿದೆ.
ಆಚರಣೆಗಳು, ವೇಷಭೂಷಣಗಳು, ಪ್ರತಿಯೊಂದು. ಹೌದು.
ಈಗ ಸಮಸ್ಯೆ ಆಗ್ತಾ ಇರೋದೇನಂತಂದರೆ, ಈಗ ಈ ದೊಡ್ಡ ಸಮುದಾಯವಾದಂತಹ ಸುಮಾರು 45 ಲಕ್ಷ ಇರುವಂಥ ಸಮುದಾಯ ಇಲ್ಲಿಗೆ ಹೋದಾಗ ಈ ಸಮುದಾಯಗಳ ಸ್ಥಿತಿ, ಸಣ್ಣ ಸಮುದಾಯಗಳ ಸ್ಥಿತಿ ಏನಾಗಬೇಕು ಅಂತ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ ಇವತ್ತು.
ಹ್ಞೂ ಹೌದು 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 ಹೌದು.
ಅದು ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರೋಂಥ. ಯಾಕಂದರೆ ಈಗಾಗಲೇ ಅಲ್ಲಿ ಇದು ಬೇಡ ಸಮುದಾಯ ಇದೆ. ಬೇಡ ಸಮುದಾಯ ಸುಮಾರು 32-33 ಲಕ್ಷ ಇದೆ. ಅವ್ರ ಜೊತೆಯಲ್ಲಿ ಪಣೀರು ಇವರೆಲ್ಲರೂ ಸೇರಿದ್ರು ಕೂಡ 5 ಲಕ್ಷ ಇಲ್ಲ. ಎಲ್ಲ ಸಮುದಾಯಗಳು ಸೇರಿದ್ರು ಕೂಡ 5 ಲಕ್ಷ ಕೂಡ ಇಲ್ಲ.
ಓಕೆ ಓಕೆ.
ಇವರು ಅವ್ರ ಜೊತೆ ಸೇರಿದಾಗ ಏನಾಗಿದೆ, ಪೂರ್ತಿ ಎಲ್ಲ ಬೆನಿಫಿಟ್ಗಳನ್ನು ಕೂಡ ಒಂದೇ ಸಮುದಾಯ ಪಡ್ಕೊಳ್ಳುತ್ತೆ.
ಎಷ್ಟಿದೆ ಸರ್ ಕುರುಬ ಸಮುದಾಯ ಕರ್ನಾಟಕದಲ್ಲಿ ಅಂದಾಜು?
ಕುರುಬ ಸಮುದಾಯ ಸುಮಾರು 40-45 ಲಕ್ಷ ಇದೆ, ದೊಡ್ಡ ಸಮುದಾಯ.
35 ಪ್ಲಸ್ 45.
ಇವರು 35 ನಾಯಕ ಸಮುದಾಯ, ಇವ್ರದ್ದು 45 ಆಗುತ್ತೆ. ಇವಾಗ ಏನಾಗಿದೆ, ರಿಸರ್ವೇಷನಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂತಂದರೆ, ಈಗ 3% ಇದ್ದಿದ್ದನ್ನು ಕಳೆದ ಸಲ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 7%ಗೆ ಅದನ್ನು 7.5%ಗೆ ಅದನ್ನು ರೈಸ್ ಮಾಡಬೇಕು ಅಂತ ಹೇಳಿದ್ದಾರೆ.
7.5, 7.5 ಅಲ್ಲ?
ನಾಗಮೋಹನ್ ದಾಸ್ದು ಆವಾಗೊಂದು ವರದಿ ಬಂತು, SC STಗಳಲ್ಲಿ ರಿಸರ್ವೇಷನ್ ಹೆಚ್ಚುಗಾರಿಕೆ ಮಾಡಬೇಕು ಅಂತೇಳ್ಬಿಟ್ಟು.
ಹ್ಞೂ
ಆಗ 15% ಇದ್ದಂತಹ SCಗಳನ್ನು 17% ಮಾಡಿದ್ರು. ಇವರು 3% ಇದ್ದನ್ನು 7.5% ಮಾಡಿದ್ರು. ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಅದೇ ರೀತಿಯಲ್ಲಿರೋದ್ರಿಂದ ಅದೇ ರೀತಿಯಲ್ಲಿ ಕೂಡ ಇಲ್ಲೂ ಕೂಡ ಮಾಡಲಿಕ್ಕಾಯಿತು. ಆದರೆ ಅದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಆರ್ಡರ್ಸ್ ಕೂಡ ಆಯಿತು. ಆದರೆ ಇತ್ತೀಚೆಗೆ ಅದು KA-10ನಲ್ಲಿ ಸ್ಟ್ರಕ್ ಡೌನ್ ಆಗಿದೆ, ಸ್ಟೇ ಆಗಿದೆ ಅದು. ಅದರಿಂದಾಗಿ ಅದು ಇಂಪ್ಲಿಮೆಂಟ್ ಪೂರ್ಣ ಪ್ರಮಾಣದಲ್ಲಿ ಆಗ್ತಾ ಇಲ್ಲ ಅದು. ಹಂಗೇನಾದರೂ ಆದಾಗ ಏನಾಗುತ್ತೆ, ಈ 45 ಲಕ್ಷನೂ ಇಲ್ಲಿ ಸೇರಿಕೊಂಡಿದ್ದು ಅಂತಂದರೆ ರಿಸರ್ವೇಷನ್ ಪ್ರಮಾಣನ ಜಾಸ್ತಿ ಮಾಡಬೇಕಾಗತ್ತೆ ಆಟೋಮೆಟಿಕ್ಕಾಗಿ.
ಓ, ಈಗ
ಯಾಕಂದರೆ ಜನಸಂಖ್ಯೆ ಆಧಾರದ ಮೇಲೆ ಮಾಡಬೇಕಾಗತ್ತಲ್ವಾ, ಅವಾಗ ಜಾಸ್ತಿ ಮಾಡಬೇಕಾಗತ್ತೆ.
ನಿಜ ನಿಜ ನಿಜ. 35 45 80 ಆಗ್ಬಿಟ್ರಲ್ಲ ಸರ್.
80 ಆಗಿಬಿಡುತ್ತೆ, ಭಾಳ ದೊಡ್ಡ ಸಮುದಾಯ ಆಗಿಬಿಡುತ್ತೆ, ಭಾಳ ಪ್ರಬಲವಾದ ಸಮುದಾಯ ಆಗುತ್ತೆ.
ಹ್ಞೂ ಹ್ಞೂ ಭಾಳ ಪ್ರಬಲವಾದಂಥ ಇದಾಗ್ಬಿಡುತ್ತೆ. ಹ್ಞೂ
ಅದು ಟ್ರೈಬಲ್ಸೇ ಅಷ್ಟಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಇಂಡಿಯಾದಲ್ಲಿ ಎಲ್ಲೂ ಕೂಡ ಟ್ರೈಬಲ್ಸ್ ಅಷ್ಟೊಂದು ಪ್ರಮಾಣದಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. ಇನ್ಕ್ಲೂಡಿಂಗ್ ಜಾರ್ಖಂಡ್ ಇರ್ಬೋದು ಅಥವಾ ಒರಿಸ್ಸಾ ಇರ್ಬೋದು, ಅಲ್ಲೂ ಕೂಡ ಇಷ್ಟು ಪ್ರಮಾಣದಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ ಅಂತಾಗತ್ತೆ.
ಜಾರ್ಖಂಡ್, ಒರಿಸ್ಸಾ. ಹ್ಞೂ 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 ಹೌದು ಹೌದು ಸೊ ಸರ್
ಆಮೇಲೆ ಅದಕ್ಕಿಂತಲೂ ಹೆಚ್ಚಾಗಿ ಭಾಳ ಮೇಜರಾಗಿ ಭಾಳ ದೊಡ್ಡ ಸಮುದಾಯಗಳು ಟ್ರೈಬಲ್ ಅಂತ ಕ್ಲೈಮ್ ಮಾಡ್ತಾ ಇರೋದಿದೆಯಲ್ಲ, ಒಂದು ನಾಯಕ ಸಮುದಾಯ ಮತ್ತು ಇನ್ನೊಂದು ಕುರುಬ ಸಮುದಾಯ.
ಓಕೆ, ಈಗ ಈ ಥರ ಆದಂಥ ಸಂದರ್ಭದಲ್ಲಿ ಆಗುವಂಥ ಲಾಭ ವೆರಿ ಇಂಪಾರ್ಟೆಂಟ್ಲಿ ಸರ್, ಅದರಲ್ಲಿ ಸಂದೇಹನೇ ಇಲ್ಲ. ಇದರಲ್ಲಿ ರಾಜಕೀಯ ಲಾಭವೂ ಕೂಡ ಇರುತ್ತೆ. ಜೊತೆಗೆ ತಾವು ಹೇಳ್ದಂಗೆ ಏನು ಅಂದರೆ ಈ ಟ್ರೈಬಲ್ ಅನ್ನುವಂಥ ವ್ಯಾಪ್ತಿಗೆ ಬಂದುಬಿಟ್ರೆ ಅದು ಲಾಭದ ಭರಪೂರ ಲಾಭ, ಅದರಲ್ಲೇನು ಡೌಟೇ ಇಲ್ಲ.
ಹೌದು, ನಿಜ ನಿಜ ನಿಜ
ಅದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಸರ್?
ಸರ್. ಅದು ಏನಾಗುತ್ತೆ, ಈಗ STಗೆ ಕರ್ನಾಟಕದಲ್ಲಿ 15 ರಿಸರ್ವ್ ಸೀಟ್ಸ್ ಇದ್ದಾವೆ, MLA seats 15 ಇದ್ದಾವೆ. 15ರಲ್ಲಿ 15 ಮಂದಿ ಒಂದೇ ಸಮುದಾಯದವ್ರು ನಿಂತು ಅಲ್ಲಿ ಗೆಲ್ತಾರೆ. ಈ ಪಣೀರಾಗಲಿ, ಸೋಲಿಗರಾಗಲಿ ಅಥವಾ ಕಾಡು ಕುರುಬರು, ಜೇನು ಕುರುಬರು ಯಾರೂ ಅಲ್ಲಿ ನಿಲ್ಲೋಕ್ಕೆ ಸಾಧ್ಯವೇ ಇಲ್ಲ.
ಯಾರು ಇಲ್ಲವೇ ಇಲ್ಲ.
ಅವ್ರು ಮಂಡಲ್ ಮೆಂಬರ್ ಕೂಡ ಬರಲ್ಲ.
ಕರೆಕ್ಟ್.
ಇವ್ರು ಗೆಲ್ತಾ ಇದ್ದಾರೆ. ಈಗೇನಾದರೂ ಕುರುಬ ಸಮುದಾಯ ಅಲ್ಲಿಗೆ ಬಂದಿದ್ದು ಅಂದರೆ ಇವರು 32-33 ಲಕ್ಷಕ್ಕೆ 15 ಸೀಟ್ ತಗೊಳ್ತಾ ಇದ್ದಾರೆ ಅಂತಂದರೆ, ಕುರುಬ ಸಮುದಾಯ 40-45 ಲಕ್ಷ ಆಗಿದ್ದು ಅಂತಂದರೆ ಸ್ವಲ್ಪ ಹೆಚ್ಚು ಕಡಿಮೆ 20 ಸೀಟನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ.
ಹ್ಞೂ ಹ್ಞೂ
ಈಗ ಅವರು ಜನರಲ್ಲಲ್ಲಿ ನಿಂತ್ಕೊಂಡು ಸುಮಾರು 8ರಿಂದ 10 ಸೀಟನ್ನು ಪಡ್ಕೊಳ್ತಾ ಇದ್ದಾರೆ ಕುರುಬ ಸಮುದಾಯ ಜನರಲ್ಲಲ್ಲಿ ನಿಂತ್ಕೊಂಡು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಇದು ರಿಸರ್ವೇಷನ್ ಸಿಕ್ಕಿದ್ದು ಅಂತ ಹೇಳಿದ್ರೆ ಬಹುಶಃ 20 ಸೀಟು ಬರೀ ರಿಸರ್ವೇಷನಲ್ಲೇ ಸಿಕ್ಬಿಡುತ್ತೆ. ಅದನ್ನ ಹೊರತುಪಡಿಸಿ ಕೂಡ ಜನರಲ್ಲೂ ಕೂಡ ಒಂದು 7-8 ಸೀಟುಗಳನ್ನು ಗೆಲ್ತ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸುಮಾರು 28-30 ಸೀಟುಗಳನ್ನು ಅವರು ರಾಜಕೀಯವಾಗಿ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಕಾರಣಕ್ಕೋಸ್ಕರ ಇದು STಗೆ ಹೋಗುವಂಥದ್ದು ರಾಜಕೀಯವಾಗಿ ಲಾಭಕರ ಅಂತೇಳ್ಬಿಟ್ಟು ನನಗನ್ಸುತ್ತೆ.
ನೋಡಿ, ಎಂಥ ಸಂದರ್ಭ ಇದು ಅಂತಂದರೆ ಸರ್, ಈಗ ತಮಿಳುನಾಡು ಸರ್ಕಾರ ಒಂದೇ ಸಮನೆ ಹೇಳ್ತಾ ಇದೆ, ಏನು ಅಂದರೆ ಈ ಬರೀ ಉತ್ತರ ಭಾರತದಲ್ಲಿ ಸೀಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನಮ್ಮಲ್ಲಿ ಆಗ್ತಾ ಇಲ್ಲ. ಇವೆಲ್ಲ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಇದ್ದಾರೆ ಅವರು, ಜನಸಂಖ್ಯೆಯಿಂದ ಹಿಡಿದು ಬೇರೆ ಬೇರೆ ಕಾರಣಗಳು. ಇವಾಗ ಕೇಂದ್ರ ಸರ್ಕಾರ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಚಿಂತನೆ ಮಾಡ್ತಾ ಇದೆ. ಅಮಿತ್ ಶಾ ಪದೇ ಪದೇ ಹೇಳ್ತಾ ಇದ್ದಾರೆ, ನೀವು ಲಾಭ ಆಗುತ್ತೆ ವಿನಃ ಖಂಡಿತವಾಗಲೂ ನಷ್ಟ ಆಗಲ್ಲ ಅಂತ. ಈ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗುತ್ತೆ. ಜೊತೆಗೇನು ಅಂದರೆ ಈ ನಿರಂತರವಾಗಿ ಗೆಲ್ತಾ ಬರ್ತದೆ. ನಾವು ಚಿಕ್ಕವರಿದ್ದಾಗಿನಿಂದಲೂ ಕೂಡ ಸರ್, ಯಾವ್ಯಾವ ಕ್ಷೇತ್ರದಿಂದ ಯಾವ್ಯಾವ ಜಾತಿಯವರು ಪ್ರತಿನಿಧಿಸ್ತಾ ಇದ್ರಲ್ಲ, ಅದೇ ಜಾತಿಯವರು ಕಂಟಿನ್ಯೂ ಆಗಿದೆ.
ಅವರೇ
ಇದು ಬದಲಾಗುವಂಥ ಸಮಯ. ಈ ಬದಲಾಗುವಂಥ ಸಮಯಕ್ಕೆ ನೋಡಿ ಸರಿಯಾದ ರೀತಿಯಲ್ಲಿ ಇವರು ಈ ಗ್ಯಾಪ್ ಫಿಲಪ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಇಲ್ಲ, ನೀವು ಕರೆಕ್ಟಾಗಿ ಅನಲೈಸ್ ಮಾಡಿದ್ರಿ. ಯಾಕಂದರೆ ಈ ಸಂದರ್ಭ ಇದೆಯಲ್ಲ, ಬಹುಶಃ 27ಕ್ಕೆ ಇದು ಡಿಲಿಮಿಟೇಷನ್ದು ಪುನರ್ವಿಂಗಡಣೆ ಆರಂಭ ಆಗುತ್ತೆ.
ಹೌದು,
ಆಗ ನಮ್ಮಲ್ಲಿ ಸೀಟುಗಳು ಕೂಡ ಜಾಸ್ತಿ ಆಗುತ್ತೆ. 224 ಆಗಿದ್ದು ಬಹುಶಃ 336 ಏನೋ ಆಗುತ್ತೆ, 333 336 ಆಗುತ್ತೆ. ಆ ಆದಂಥ ಸಂದರ್ಭದಲ್ಲಿ ಈ ಕ್ಲೈಮ್ ಇದೆಯಲ್ಲ, ನಾವು ಅಷ್ಟೊತ್ತಿಗೆ ನಾವು ಒಂದು ಪೋಸ್ಟನ್ನ ಒಂದು ಇದನ್ನು ತಗೊಂಡ್ಬಿಟ್ರೆ, ಒಂದು ಪ್ರವರ್ಗಕ್ಕೆ ಸೇರ್ಕೊಂಡ್ಬಿಟ್ರೆ ಅದು ನಮ್ಮ ಕ್ಲೈಮ್ ಜಾಸ್ತಿ ಮಾಡ್ಬೋದು ನಾವು.
ಕರೆಕ್ಟ್ ಕರೆಕ್ಟ್.
ಆವಾಗ ನಮ್ಮ ಸ್ಥಾನಮಾನ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪೊಲಿಟಿಕಲ್ Power is the master key ಅಂತ ಅಂಬೇಡ್ಕರ್ ಹೇಳ್ತಾರಲ್ಲ, ಅದು ತಮಾಷೆಗಳಿರೋದಲ್ಲ ಅದು. ಅದರಿಂದ ಆ ಪೊಲಿಟಿಕಲ್ ಮಾಸ್ಟರ್ ಕೀಯಿಂದ ಏನನ್ನು ಬೇಕಾದ್ರೂ ನೀವು ಓಪನ್ ಮಾಡಿ ತಗೋಬೋದು.
ಓಪನ್ ಮಾಡ್ಬೋದು
It's a master key ಅದು.
ಅಲ್ವಾ?
ಹೌದೌದು,
ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಈ ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಅವ್ರ ಹತ್ರ ಮಾತಾಡ್ತಾ ಇದ್ದೆ ನಾನು. ಅವರ ಮಗನಿಗೆ ಟಿಕೆಟ್ ಕೊಡ್ಸೋಕೆ ಹರಸಾಹಸ ಮಾಡ್ತಾಯಿದ್ರು. ನಾನು ಹೇಳಿದೆ, ಯಾಕ್ರಿ ಅಷ್ಟೊಂದೆಲ್ಲ ಇದು ಮಾಡ್ತೀರಿ, ನಿಮ್ಮ ಮಗ ಯಂಗ್ ಆ್ಯಂಡ್ ಎನರ್ಜೆಟಿಕ್, ಮುಂದಿನ ಸರಿ ಚುನಾವಣೆಯಲ್ಲಿ ನಿಲ್ಲಿಸಿದ್ರೆ ಆಗುತ್ತಪ್ಪ ಅಂತ. ಆವಾಗ ಅವ್ರು ಹೇಳಿದ್ರು, ಸರ್ ನಿರಂತರವಾಗಿ ಆಗ್ಬಿಟ್ಟಿದೆಯಲ್ಲ ಸರ್, ಇನ್ನು ಮುಂದಿನ 27ಕ್ಕೆ ಎಲ್ಲಿಂದ ತರ್ತೀರಿ, ಚೇಂಜ್ ಆಗಿಬಿಡುತ್ತೆ, ಚೇಂಜ್ ಆದಮೇಲೆ ಅವಕಾಶ ತಪ್ಪುತ್ತೆ ಅಂತ. ಅಂದರೆ ಆವಾಗ ನಾನು ಎಲ್ಲ ಈ ಕ್ಷೇತ್ರವಾರು ನೋಡ್ತಾ ಬಂದೆ, ಎಲ್ಲ ಅದೇ ಅದೇ ಜನಾಂಗದವರು ಅವರವರೇ ಪ್ರತಿನಿಧಿಸ್ತಾ ಇದ್ದಾರೆ.
ಅವರವರೇ
ಈಗ ಬದಲಾವಣೆಯ ಕಾಲ ಇದು. ಆ ಬದಲಾವಣೆ ಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಇದನ್ನು ಹಾಕ್ತಾ ಇದ್ದಾರೆ.
ಬದಲಾವಣೆ ಕಾಲ. ಇದಕ್ಕೆ ಪೂರಕವಾಗಿ ಇನ್ನೊಂದು ರಂಗನಾಥ್, ವಿಮೆನ್ ರಿಸರ್ವೇಷನ್ ಬೇರೆ ಬರುತ್ತೆ, ಅದು 33% ಬರುತ್ತೆ.
ಹಾಂ, ಕರೆಕ್ಟ್.
ಅದರಲ್ಲೂ ಕೂಡ ನೀವು ಹೇಳ್ದಂಗೆ ಅದೇ ಕುಟುಂಬದವರೇ, ಅವರ ಹೆಂಡತೀರು, ಅವರ ಮಕ್ಕಳು ಅವರೇ ನಿಲ್ತಾರೆ, ಸೊಸೆಂದರು ಅವರೇ ನಿಲ್ತಾರೆ, ಅದು ಬೇರೆ ಪ್ರಶ್ನೆ.
ಸೊಸೇಂದ್ರು
ಆದರೂ ಕೂಡ ಅಲ್ಲಿ ಭಾಳಷ್ಟು ಬದಲಾವಣೆಗಳಾಗಬೇಕಾಗತ್ತೆ. ಅಲ್ಲೂ ಕೂಡ ಅನೇಕ ಬದಲಾವಣೆಗಳಾಗತ್ತೆ. ಎಷ್ಟೋ ಜನ MLAಗಳ ಹೆಂಡತಿಯರು ಪಾಪ ಹೊರಗಡೆಗೆ ಬಂದಿರಲ್ಲ, ಅವ್ರು ನಿಂತ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ.
ಬಂದಿರಲ್ಲ, ಹಿಂದೆ ಮುಂದೆ ನೋಡ್ತಾರೆ.
ಆ ಥರದ ಇವರು ಕೂಡ ಇದ್ದಾರೆ.
ಹೌದು ಹೌದು ಹೌದು.
ಅದು ಕೂಡ ಸಾಧ್ಯ ಆಗುತ್ತೆ, ಅದು ಕೂಡ ಇಲ್ಲಿ ಅನುಕೂಲ ಆಗುತ್ತೆ, ಆ ಪಾರ್ಟ್ ಕೂಡ ಅನುಕೂಲ ಆಗುತ್ತೆ. ಅದರಿಂದಾಗಿ ಪೊಲಿಟಿಕಲ್ ರಿಸರ್ವೇಷನನ್ನು ಮೈನಾಗಿ ಇದರಲ್ಲಿಟ್ಕೊಂಡು ಈ ಇದು ನಡೀತಾ ಇದೆಯಾ, ಎಂಟೈರ್ ಇಶ್ಯೂ ನಡೀತಾ ಇದೆಯಾ ಅಂತ ನನಗನ್ಸುತ್ತೆ.
ಯಾಕಂದರೆ ನಾನು ಭಾಳ ಸೂಕ್ಷ್ಮ ಗಮನಿಸ್ತಾ ಇದ್ದೀನಿ. ಈಗ ಕುರುಬ ಸಮುದಾಯದವರು ಸಭೆ ಸೇರ್ತಾ ಇದ್ದಾರೆ, ಕುರುಬ ಸ್ವಾಮೀಜಿಗಳು ಸಭೆ ಸೇರ್ತಾ ಇದ್ದಾರೆ, ನಾಯಕರುಗಳು ಸಭೆ ಸೇರ್ತಾ ಇದ್ದಾರೆ, ರಾಜಕಾರಣಿಗಳು. ಆದರೆ ಈ ವಾಲ್ಮೀಕಿ ಸಮುದಾಯದವರು, ನಾಯಕ ಸಮುದಾಯದವರು ಎಲ್ಲೂ ಕೂಡ ಮೀಟಿಂಗ್ ಗೀಟಿಂಗ್ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಇದ್ದಾರೆ ಅವರು. ಅಂದರೆ ಬಹುಶಃ ಏನು ಅಂದರೆ ಅವ್ರಿಗೇನಾದರೂ ಅಸಮಾಧಾನ ನಂತರ ತೋರಿಸ್ಬೇಕು ಅನ್ನುವಂಥದ್ದು. ಯಾಕಂದರೆ ಈಗ ನೋಡಿ, ಮೊನ್ನೆ ಆಗಿರುವಂಥದ್ದು ಇದೆಯಲ್ಲ ಸರ್, ಈ ಮೊನ್ನೆದು ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಯ್ತಲ್ಲ, ಅದರದ್ದು ಈಗ ನೋಡಿ ಲಂಬಾಣಿಗಳೀಗ ಶುರು ಮಾಡ್ಕೊಂಡಿದ್ದಾರೆ, ಅಸಮಾಧಾನ ಇದೆ.
ಹ್ಞೂ ಹ್ಞೂ ಶುರು ಮಾಡಿದ್ದಾರೆ.
ಹಂಗೆ ಮುಂದಿನ ದಿನಗಳಲ್ಲಿ ಇದು ಒಂದು ಅಸಮಾಧಾನಕ್ಕೆ ಕಾರಣ ಆಗ್ಬೋದಾ?
ಅಲ್ಲ, ಅದು ಎರಡೂ ಚಾನ್ಸಸ್ ಇದೆ. ಒಂದು, ಕುರುಬ ಸಮುದಾಯ ಭಾಳ ಭಾಳ ಸ್ಟ್ರಾಂಗ್ ಆಗಿರುವಂಥ ಕಮ್ಯುನಿಟಿ ಆಗಿರೋದ್ರಿಂದ ಅವ್ರು ಬಂದಿದ್ದು ಅಂತಂದರೆ ಅವರು ಬಾರ್ಗೈನ್ ಮಾಡಿ ಹೆಚ್ಚು ಸೀಟುಗಳನ್ನ ಪಡ್ಕೊಳ್ಬೋದು ಅಂತ ಇವ್ರಿಗೊಂದು ನಂಬಿಕೆ ಇರುತ್ತೆ, ಸಂದೇಹನೇ ಇಲ್ಲ.
ಹೌದು, ಸಂದೇಹನೇ ಇಲ್ಲ.
ಅವರು ಬಾರ್ಗೈನ್ ಮಾಡಿ ತಗೊಳ್ತಾರೆ ಅಂತ.
ಯಾಕಂದರೆ ಸರ್, ನನಗೆ ನನ್ನ ತಮ್ಮಷ್ಟು ಈ ಜಾತಿಗಳ ಅಧ್ಯಯನ ಖಂಡಿತವಾಗಲೂ ಯಾರೂ ಮಾಡಿಲ್ಲ ಬಿಡಿ, ಪ್ರಶ್ನೆ ಬೇರೆ, ಇನ್ನು ನಾನೇನು. ಆದರೆ ನಾನು ನೋಡ್ತೀನಿ ತುಂಬ ಸಂದರ್ಭಗಳಲ್ಲಿ ಈ ಕುರುಬ ಜನಾಂಗದವರಲ್ಲಿ ಒಂದು ಮನೋಭಾವನೆ ಇದೆ, ಏನಾದರೂ ಅಂದ್ಕೊಂಡಿದ್ದನ್ನು ಅವರು ಮಾಡ್ದೇ ಬಿಡಲ್ಲ.
ಹೌದು,
ಅವರು ಈ ಛಲದಿಂದ ಬೆನ್ನು ಹತ್ತುವಂಥ ಒಂದು ಮನೋಭಾವನೆ ಇದೆ.
ಕರೆಕ್ಟ್ ಅದು.
ಬಹುಶಃ ನನಗನ್ಸುತ್ತೆ ಅದಕ್ಕೆ ಈ ನಾಯಕರುಗಳು ಈಕ್ವಲ್ ಆಗ್ತಾರೆ ಅಂತ ಅನಿಸಲ್ಲ ಅದು ತುಂಬ ಸಂದರ್ಭಗಳಲ್ಲಿ.
ಹೌದೌದು,
ಅಂದರೆ ಎಷ್ಟೊಂದು ಇವ್ರ ಜೊತೆಗೆ ನೀವು ಜಗಳ ಮಾಡೋಕ್ಕೆ ಸಾಧ್ಯ, ಹೊಡೆದಾಡೋಕ್ಕೆ ಸಾಧ್ಯ.
ನಿಜನೇ ನಿಜನೇ. ಅದು ನಿಮಗೆ ಅದಕ್ಕೊಂದು ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡೇ ಇದೆ.
ಹ್ಞೂ
ನಿಮಗೆ ಶಂಭಾ ಜೋಶಿ ಅವರ ಹಾಲುಮತ ದರ್ಶನ ಅಂತ ಅವ್ರ ಬಗ್ಗೆ ಒಂದು ರಿಸರ್ಚ್ ಇದಿದೆ ಕುರುಬ ಸಮುದಾಯದ ಬಗ್ಗೆ.
ಹ್ಞೂ
ಅಲ್ಲೇ ಅವ್ರು ಹೇಳ್ಕೊಂಡು ಹೋಗ್ತಾರೆ. ಆ ಸಮುದಾಯ ಭಾಳ ಅಸರ್ಟೈನಿಂಗ್ ಕಮ್ಯುನಿಟಿ ಅದು. ಕುರಿಕಾಯವರು ಪಾಪ ಭಾಳ ಬಡತನದಿಂದ ಬಂದಿರುವಂಥ ಸಮುದಾಯ. ಆದರೆ ಸಮುದಾಯದ ಇಶ್ಯೂ ಬಂದಾಗ ಭಾಳ ಅಸರ್ಟೈನಿಂಗ್ ಆಗಿರ್ತಾರೆ ಅನ್ನುವಂಥದ್ದನ್ನು ಇದರಿಂದಲೇ ನಾವು ಹೇಳ್ಕೊಂಬಂದಿರುವಂತಹ ಮತ್ತು ಎಥ್ನೋಗ್ರಾಫಿಕಲ್ ಸ್ಟಡೀಸಲ್ಲೆಲ್ಲ ಗೊತ್ತಿರುವಂಥ ಸಮುದಾಯ. ಅದರಿಂದಾಗಿ ಅವರು ಪಡ್ಕೊಳ್ಳುವಂಥ ಚಾನ್ಸಸ್ ಹೆಚ್ಚಿರುತ್ತೆ ಅಂತ ನನಗನ್ಸುತ್ತೆ ನನಗೆ.
ಅಲ್ವಾ?
ಹೌದು.
ಯಾಕಂದರೆ ನೋಡಿ, ಅಪ್ಪಿ ತಪ್ಪಿ ಈಗ ರಾಜಣ್ಣ ಅದೇ ಸಮುದಾಯದಲ್ಲಿ ಬರುವಂಥವ್ರು ತುಂಬ ಅಸಮಾಧಾನ ಇದೆ ಇವಾಗ ಅವರಿಗೆ. ಯಾಕಂದರೆ ಅವರು ಈ ನಾಯಕ ಸಮುದಾಯ ಸರ್, ನಾಯಕ ಸಮುದಾಯ ಅದೇ ವಾಲ್ಮೀಕಿ ಸಮುದಾಯನೇ ಬರುತ್ತೆ, ಹೌದಾ?
ರಾಜಣ್ಣ ನಾಯಕ ಸಮುದಾಯ, ನಾಯಕ ಸಮುದಾಯ. ಹಾಂ, ಹೌದೌದು,
ಅವ್ರು ಅಪ್ಪಿ ತಪ್ಪಿ ಹೆಂಗೋದು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೂ ಮಾತಾಡಿಲ್ಲ.
ಮಾತಾಡಿಲ್ಲ.
ನೋಡಿ, ಜಾರಕಿಹೊಳಿ ಕುಟುಂಬ ಒಂದು ಲೆಕ್ಕದಲ್ಲಿ ಏನೊಂದು ರಾಜಕೀಯವಾಗಿ ತುಂಬ ಪ್ರಬಲವಾಗಿರುವಂಥ ಕುಟುಂಬ ಅದು ಆ ಕಡೆ ಭಾಗದಲ್ಲಿ.
ಜಾರಕಿಹೊಳಿ
ಅವರೂ ಕೂಡ ಅಪ್ಪಿತಪ್ಪಿ ಏನೂ ಮಾತಾಡ್ತಿಲ್ಲ.
ಏನು ಮಾತಾಡಿ,
ಅಂದರೆ ಬಹುಶಃ ಅವ್ರಿಗನ್ಸುತ್ತೆ, ಇವ್ರು ಏನಾದರೂ Siddaramaiah ಮಾಡ್ಲಿಕ್ಕೆ ಹೋಗ್ತಾರೆ ಅಂತಂದರೆ ನಮ್ಮನ್ನು ಕೂಡ ಲಾಭದ ವ್ಯಾಪ್ತಿಯಲ್ಲಿಟ್ಟೇ ಮಾಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಇರಬೇಕು ಒಂದು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ದನಿ ಎತ್ತಣ ಬಿಡು ಅನ್ನುವಂಥ ಮನೋಭಾವನೆ ಇನ್ನೊಂದಿರ್ಬೋದೇನೋ ಅಂತ.
ಎರಡು ಪಾಸಿಬಿಲಿಟೀಸ್ ಇದೆ, ನಾನು ಆಗಲೇ ಹೇಳಿದೆ. ಆಮೇಲೆ ಇನ್ನೊಂದಿದೆ, ಅಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ಒಂದು ಇದು ಕಾಡ್ತಾ ಇರೋ ಗಿಲ್ಟ್ ಕಾಡ್ತಾ ಇರ್ಬೋದಾ ಅಂತ. ಯಾಕಂದರೆ ಸುಮಾರು 30-32 ಟ್ರೈಬಲ್ ಸಮುದಾಯಗಳಲ್ಲಿ ಒಂದೇ ಸಮುದಾಯವೇ ಎಲ್ಲವನ್ನೂ ತಗೊಳ್ತಾ ಇದೆ ಅಂತಂದರೆ ನಾಳೆ ದಿವಸ ಸಂಚಕಾರ ಬರ್ಬೋದು. ಇವತ್ತು ಸೆಕೆಂಡ್ರಿ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ತಗೊಂಡು ನಾವು ಕಂಪೇರಿಟಿವ್ ಸ್ಟಡಿ ಮಾಡಿಬಿಟ್ಟಿದ್ದು ಅಂತಂದರೆ ಇವ್ರಿಗೆ 100% ಸಿಕ್ಕಿದೆ ಒಂದು ಸಮುದಾಯಕ್ಕೆ, ಇನ್ನು ಮಿಕ್ಕ 30 ಸಮುದಾಯಗಳಿಗೆ 1% ಸಿಗಲಿಲ್ಲ ಅಂತ ಹೇಳಿದ್ರೆ ಅದು ಯಾವ ಕೋರ್ಟ್ ಆದರೂ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಯಾವ ಇದು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ಆ ಇದರಿಂದಾಗಿ ಇನ್ನೊಂದು ಬಲಿಷ್ಠ ಸಮುದಾಯ ಬಂದಿದ್ದು ಅಂತಂದ್ರೆ ಒಂದು ಸಪೋರ್ಟ್ ಗ್ರೂಪ್ ಆಗೋದು ಕೂಡ ನಾವು ಅದು ಉಳ್ಕೋಬೋದು ಅಂತ ಅನಿಸುತ್ತೆ.
ಹಾಗೆ ಹಾಗೆ ಅಥವಾ ಬೂಮ್ರಂಗ್ ಆದರೂ ಆಗ್ಬೋದಾ ಸರ್?
ಆ ಪಾಸಿಬಿಲಿಟಿ ಕೂಡ ಇದೆ. ಅದು ಆ ಪಾಸಿಬಿಲಿಟಿನಿದೆ. ಅಲ್ಲಿ ಏನಾಗಿದೆ, ಈ ಎರಡು ನಾಯಕ ಮತ್ತು ಕುರುಬ ಸಮುದಾಯಗಳೆರಡು ಕೂಡ ಸ್ವಲ್ಪ ಆರ್ಗನೈಸ್ಡ್ ಕಮ್ಯುನಿಟೀಸು, ಅವು ಸಂಘಟಿತ ಸಮುದಾಯಗಳು ಭಾಳ.
ಕರೆಕ್ಟ್, ಸಂಘಟಿತ ಸಮುದಾಯಗಳು ಹೌದು
ಆಮೇಲೆ ಪೊಲಿಟಿಕಲಿ ಅವೇರ್ನೆಸ್ ಬೆಳೆದಿದೆ.
ಬೆಳೆದಿದೆ,
ಅವರು ಎಷ್ಟೇ ಬಡತನ ಇದೆಲ್ಲರೂ ಕೂಡ ಒಂದು ಅವೇರ್ನೆಸ್ ಬೆಳೆದಿದೆ.
ಬಿಟ್ಕೊಡಲ್ಲ ಸಾಮಾನ್ಯವಾಗಿ ಆ ಸಮುದಾಯದವರು.
ಹೌದೌದು. ಆದರೆ ಬೇರೆ ಸಮುದಾಯಗಳಲ್ಲಿ ಆ ಥರದ ಇದಿಲ್ಲ. ಬಟ್ ಈಗ ತಿಗಳರಿದ್ದಾರೆ, ಉಪ್ಪಾರರಿದ್ದಾರೆ, ಕ್ಷೌರಿಕರಿದ್ದಾರೆ, ಇವರು ಮಡಿವಾಳರಿದ್ದಾರೆ, ಕುಂಬಾರರಿದ್ದಾರೆ, ಕಮ್ಮಾರರಿದ್ದಾರೆ, ಅವರು ಯಾರಲ್ಲೂ ಕೂಡ ಅಂಥ ಒಂದು ಇದಿಲ್ಲ.
ಇಲ್ಲ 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 ಇಲ್ಲ,
ಅದು ಈ ಸಮುದಾಯಗಳಲ್ಲಿ ಒಂದು ಸ್ವಲ್ಪ ಅಸರ್ಟೈನಿಂಗ್ ಇದೆ, ಆರ್ಗನೈಸ್ಡ್ ಕಮ್ಯುನಿಟಿ ಆಗಿದೆ.
ಹೌದು.
ಅದರಿಂದಾಗಿ ಅವರು ಒಂದು ಸ್ವಲ್ಪ ಹೆಚ್ಚು ಬುದ್ಧಿವಂತತನದಿಂದ ಆಲೋಚನೆ ಮಾಡ್ತಾರೆ ಅಂತ ನನಗನ್ಸುತ್ತೆ.
ಅಲ್ಲ, ಅದನ್ನು ಮೆಚ್ಚಬೇಕಾದ್ದೇನೆ. ಯಾಕಂದರೆ ಈ ರಾಜಕಾರಣ ಅನ್ನುವಂಥದ್ದು ಇದೆಯಲ್ಲ ಸರ್, ಈ ಎಷ್ಟೋ ಸಂದರ್ಭಗಳಲ್ಲಿ ಈ ಒಕ್ಕಲಿಗ ಸಮುದಾಯಗಳಲ್ಲೇ ಒಂದು ಲೆಕ್ಕದಲ್ಲಿ ಅಸಮಾಧಾನ ಹೊಗೆಯಾಡಿದ್ದನ್ನು ನಾವು ನೋಡಿದ್ದೀವಿ, ಲಿಂಗಾಯತ ಸಮುದಾಯಗಳಲ್ಲೇ ಅಸಮಾಧಾನ ಹೊಗೆಯಾಡಿದ್ದನ್ನು ನಾವು ನೋಡಿದ್ದೀವಿ.
ಹೌದೌದು, ಹೌದು, ನಿಜ. ಹಾಂ,
ಆದರೆ ಇವರು ಇಂಥ ಸ್ಥಿತಿಯಲ್ಲಿ ಇದ್ಕೊಂಡು ಕೂಡ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ ಅದು.
ಮೇಂಟೈನ್ ಮಾಡೋದು, ಎಸ್. ಆಮೇಲೆ ಅವರು ಒಬ್ಬ ನಾಯಕರನ್ನು ಅವರು ಆರಿಸ್ಕೊಂಡ್ಬಿಟ್ಟು ಅವ್ರಿಗೆ ಪೂರ್ತಿಯಾಗಿ ಅವ್ರಿಗೆ ಬೆಂಬಲ ಕೊಟ್ಬಿಡ್ತಾರೆ.
ಹಾಂ, ಬೆಂಬಲ. ಹೌದು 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 ಹೌದು
ಇವತ್ತು Siddaramaiah ನವರು ಏಕೈಕ ನಾಯಕ, ಅವ್ರಿಗೆ ಬೇರೆ ಅವ್ರಿಗೆ ಮ್ಯಾಚ್ ಯಾರೂ ಇಲ್ಲವೇ ಇಲ್ಲ.
ಹೌದು, ಏಕಮೇವ ದ್ವಿತೀಯ.
ಹೌದು, ಅವರು ಏಕೈಕ ನಾಯಕ ಅವರು. ಆ ರೀತಿಯಲ್ಲಿ ಒಂದು ನಾಯಕನನ್ನು ಅವರು ಬೆಂಬಲಿಸ್ಕೊಂಡು ಆ ಒಂದು ಆ ರಿಲೇಷನ್ಶಿಪ್ ಇದೆಯಲ್ಲ, ನಾಯಕ ಮತ್ತು ಜನಗಳ ನಡುವೆ ಇರುವಂಥ ರಿಲೇಷನ್ಶಿಪ್ಪು, ಅದು ಭಾಳ ಇಂಪಾರ್ಟೆಂಟ್ ಅದು.
ಹೌದು ಹೌದು ಹೌದು. ಅಲ್ಲ, ಇವಾಗೇನೀಗ ನಾವು ಇದನ್ನು ಹೌದು ಹಿಂದೋರು ಮಾಡಿದ್ರು ನಾವು ಅದನ್ನು ಕೇಂದ್ರಕ್ಕೆ ಕಳಿಸ್ತೀವಿ. ಇವತ್ತು ಹೇಳಿದ್ರು Siddaramaiah ನವರು, ನೋಡ್ರಪ್ಪ ಕೇಂದ್ರಕ್ಕೆ ಕಳಿಸೋದು ನಮ್ಮ ಜವಾಬ್ದಾರಿ, ಅವ್ರೇನು ಮಾಡ್ತಾರೆ ನೋಡೋಣ ಅಂತ.
ಹೌದು, ನೋಡೋಣ ಅಂತ.
ಏನು ಇದ್ರದ್ದು ಇದೇನು ಸೂತ್ರ ಇದು?
ಅಲ್ಲ, ಅಲ್ಲಿ ಏನಾಗಿದೆ ಈಗ ಕೇಂದ್ರಕ್ಕೆ ಕಳಿಸೋದು, ಈಗ ಕುರುಬ ಸಮುದಾಯ ಭಾಳ ಭಾಳ ಮೆಜಾರಿಟಿಯಾಗಿ ST ಆಗಲಿಕ್ಕೆ ಮೆಂಟಲಿ ಸಿದ್ಧತೆ ಆಗಿದೆ. ಈಗ ಅವರು ಎಗನಿಸ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ಅವರು ಕಳಿಸ್ತೀವಿ, ನನ್ನ ಕೆಲಸ ಆಗಿದೆ.
ಹ್ಞೂ
ಅಲ್ಲಿ ಮಾಡಿಸ್ಕೊಳ್ಳೋಂಥದ್ದು BJP ಕೆಲಸ.
ಹ್ಞೂ ಓಹೋ ಹ್ಞೂ
BJPಯವರು ಮಾಡಲಿ, BJPಯವರು ಮಾಡೋಂಗಿದ್ರೆ ಮಾಡಲಿ ಅನ್ನೋ ಥರ ಇರ್ತಾರೆ. ಅಲ್ಲಿ ಏನೇನು ಕ್ಯಾಲ್ಕುಲೇಷನ್ಸ್ ಆಗುತ್ತೆ ಗೊತ್ತಿಲ್ಲ.
ಓಕೆ.
ಯಾಕಂದರೆ ಅಲ್ಲಿ ರಿಜೆಕ್ಟ್ ಮಾಡಲಿಕ್ಕೆ ನೂರಾರು ರೀಸನ್ಸ್ ಇರ್ತವೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಒಂದೇ ರೀಸನ್ ಸಾಕು.
ಹ್ಞೂ ಒಂದೇ ರೀಸನ್ ಅಂದರೆ ಅಲ್ಲಿ ಅಕ್ಸೆಪ್ಟ್ ಆದರೂ ಕೂಡ Siddaramaiah ನವ್ರಿಗೆ ಲಾಭ, ರಿಜೆಕ್ಟ್ ಆದರೂ ಕೂಡ Siddaramaiah ನವ್ರಿಗೆ ಲಾಭ.
ಹೌದು, ಲಾಭ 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 ಆಗುತ್ತೆ.
ನೋಡಪ್ಪ, ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ವಿ ನೋಡಿ, ಇದಾಗಲಿಲ್ಲ ಅಂತ ಹೇಳಿಂದ.
ನಾನು ಕಳಿಸಿದ್ದೀನಿ ಅಂತ
ಸೊ ಇದ್ರ ಹಿಂದೆ ಇವಾಗ ಬೀಜ ಹಾಕ್ಬಿಡೋದು ಸರ್, ಮುಂದೆ ಒಂದಲ್ಲ ಒಂದು ದಿವಸ ಫಲ ಗ್ಯಾರಂಟಿ ಅಂತ.
ಅಷ್ಟೇ, ಫಲ ಬರುತ್ತೆ ಅಷ್ಟೇ. ಒಂದಲ್ಲ ಒಂದು ದಿವಸ ಬರುತ್ತೆ ಗ್ಯಾರಂಟಿ ಅದು.
ಹ್ಞೂ
ಯಾಕಂದರೆ ಪೊಲಿಟಿಕಲಿ ಕಾನ್ಷಿಯಸ್ನೆಸ್ ಇರುವಂತಹ ಕಮ್ಯುನಿಟೀಸ್ ಇವು.
ಓಕೆ ಓಕೆ ಸರ್, ಇದೆಲ್ಲದರ ಜೊತೆಗೆ ಇನ್ನೊಂದು ಪ್ರಶ್ನೆ ನಾನು ಕೇಳಲೇಬೇಕು.
ಹೌದು ಹೌದು.
ಇವಾಗ ಈ ಕ್ರೈಸ್ತ ಸಮುದಾಯದಲ್ಲಿ ಜಾತಿಗಳ ಮುಖಾಂತರ ಈಗ ಈ ಬ್ರಾಹ್ಮಣ ಕ್ರೈಸ್ತ, ಕ್ಷತ್ರಿಯ ಕ್ರೈಸ್ತ, ಆಮೇಲೆ ಕುರುಬ ಕ್ರೈಸ್ತ, ನಾಯಕ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ಒಕ್ಕಲಿಗ ಕ್ರೈಸ್ತ, ಅದನ್ನು ಮಾಡೋವಂಥದ್ದು ಏನಿತ್ತು ಸರ್?
ಈಗ ಅದು ಈಗ ಮಾಡಿರುವಂಥದ್ದಲ್ಲ ರಂಗನಾಥ್, ಅದು ಹಿಂದಿನಿಂದಲೂ ಇದೆ.
ಹ್ಞೂ
ಈಗ ಕ್ರೈಸ್ತರಲ್ಲಿ ಈಗ ದಕ್ಷಿಣ ಕನ್ನಡದಿಂದ ಬರುವಂತಹ ಬಹುತೇಕ ಕ್ರೈಸ್ತರಿದ್ದಾರಲ್ಲ, ಅವರೆಲ್ಲ ಬ್ರಾಹ್ಮಣ ಕ್ರೈಸ್ತರು.
ಹ್ಞೂ
ಆಮೇಲೆ ಮಂಡ್ಯ ಈ ಕಡೆಯಿಂದ ಬರುವಂಥವರು ಒಕ್ಕಲಿಗ ಕ್ರೈಸ್ತರಿದ್ದಾರೆ. ಈಗ ನಮ್ಮ ಏರಿಯಾಗಳಿಂದ ಬರುವಂಥವರು ಕುರುಬ ಕ್ರೈಸ್ತರಿದ್ದಾರೆ, ತಿಗಳ ಕ್ರೈಸ್ತರಿದ್ದಾರೆ, ಬಲಿಜ ಕ್ರೈಸ್ತರಿದ್ದಾರೆ. ನಾನು ಒಂದು ಮನೆಗೆ ಹೋಗಿದ್ದೆ, ಬಲಿಜ ಕ್ರೈಸ್ತರವರು ಒಂದೇ ಫ್ರೇಮಲ್ಲಿ ಅರ್ಧ ಕೈವಾರ ನಾರಾಯಣ ತಾತನ ಇಟ್ಕೊಂಡಿದ್ದಾರೆ, ಅರ್ಧ ಯೇಸು ಕ್ರಿಸ್ತನ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಕಲ್ಚರಲ್ಲಿ ಅವರು ಎಲ್ಲೂ ಬಿಟ್ಕೊಡ್ತಾ ಇಲ್ಲ.
ಹ್ಞೂ
ಆದರೆ ಇದೇನಾಗುತ್ತೆ, ಈಗ BJPಯವರು ಹೇಳ್ತಾ ಇದ್ದಂಗೆ ಇದೇನು ಲಾಭ ಏನಾಗಲ್ಲ, ಇದು ಲಾಭ ಆಗಲ್ಲ.
ಲಾಭ ಆಗಲ್ಲ.
ಯಾಕೆ ಅಂತ ಕೇಳಿದ್ರೆ, ಅವರು ನೀವು ಕ್ಯಾಸ್ಟು ತಿಗಳ ಅಂತಲೋ ಕುರುಬ ಅಂತಲೋ ಬಲಿಜ ಅಂತಲೋ ಬರೆಸಿದ್ರೂ ಕೂಡ ರಿಲಿಜಿಯನ್ ಅಂತ ಹೋದಾಗ ಕ್ರೈಸ್ತ ಅಂತ ಬರುತ್ತೆ.
ಹ್ಞೂ
ರಿಲಿಜಿಯನ್ ಕೊಟ್ಟೋಗುತ್ತೆ.
ಅದೇ ಕನ್ಸಿಡರ್ ಆಗುತ್ತಾ?
ಹೌದು, ರಿಲಿಜಿಯನ್ ಕೊಟ್ಟೋಗುತ್ತೆ, ಅದು ಕ್ಯಾಸ್ಟಿಗೆ ಬರಲ್ಲ.
ಓಕೆ. ಈಗ Siddaramaiah ನವರು ಒಂದು ಮಾತು ಹೇಳಿದ್ರು ಸರ್ ಮೊನ್ನೆ, ಈಗ ಈ ಮತಾಂತರ ಆಗ್ತಾರೆ ಅಂದರೆ ಯಾವ ಕಾರಣದಿಂದ ಆಗ್ತಾರೆ? ಇಲ್ಲಿ ತಾರತಮ್ಯ ಇರೋ ಕಾರಣದಿಂದ ಮತಾಂತರ ಆಗ್ತಾರೆ ಅವರು ಅನ್ನೋ ಮಾತನ್ನು ಹೇಳಿದ್ರು.
ತಾರತಮ್ಯ. ಹೌದು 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 ಮಾತು.
ಎಸ್, ಖಂಡಿತವಾಗಲೂ ಒಪ್ಕೋಬೇಕಾಗಿರುವಂಥ ಮಾತೇನೇ ಅದು. ಆದರೆ ಒಂದು ಸಂಗತಿ ಏನು ಅಂದರೆ ಸರ್, ಈ ತಾರತಮ್ಯದಿಂದ ಬೇಸತ್ತು ಇಲ್ಲಿಂದ ಹೋಗುವಂಥ ಒಂದು ಜಾತಿಯ ವ್ಯಕ್ತಿ ಇನ್ನೊಂದು ಧರ್ಮವನ್ನು ಸ್ವೀಕರಿಸಿದಾಗ ತಿರ್ಗಾ ಅದ್ರ ಜೊತೆಗೆ ಜಾತಿ ನೋಯುವಂಥದ್ದು ಏನಿದೆ ಅನ್ನುವಂಥದ್ದು ಪ್ರಶ್ನೆ.
ಅಲ್ಲೇನೆಂದರೆ ಅಲ್ಲಿ ಒಂದು ಅಲ್ಲೂ ಕೂಡ ನೀವು ಹೇಳ್ದಂಗೆ ಈ ಜಾತಿಗಳಂಗೆ ಇರ್ತವೆ.
ಹ್ಞೂ
ಈಗ ತಿಗಳ ಸಮುದಾಯದ ಹುಡುಗಿನ ತಿಗಳ ಸಮುದಾಯದ ವ್ಯಕ್ತಿನೇ ಮದುವೆ ಆಗೋದು ಅಲ್ಲಿ ಕ್ರೈಸ್ತರಾಗಿದ್ದರೂ ಕೂಡ.
ನೋಡಿ.
ಅವ್ರು ಇನ್ನೊಬ್ರು ಗೌಡ್ರಿಗಾಗಲಿ ಅಥವಾ ಇನ್ನೊಬ್ರ ಜೊತೆಯಲ್ಲಾಗಲಿ ಮದುವೆ ಆಗಲ್ಲ.
ಹ್ಞೂ
ಅಲ್ಲೂ ಕೂಡ ಇದು ಹಂಗೆ ಉಳ್ಕೊಂಡು ಹೋಗಿದೆ. ಆದರೆ ಚರ್ಚಿನಲ್ಲಿ ಯಾವ ಪ್ರಶ್ನೆನೂ ಕೇಳದೆ ಎಲ್ಲರೂ ಒಟ್ಟಿಗೆ ಇರ್ತಾರೆ, ಎಲ್ಲರೂ ಒಟ್ಟಿಗೆ ಇದು ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಅವರು ಕ್ರೈಸ್ತ ಅಂತೇಳ್ಬಿಟ್ಟು ಒಪ್ಕೊಬಿಡ್ತಾರೆ.
ಮುಂದೆ ಒಂದಲ್ಲ ಒಂದು ದಿವಸ ಇದು ವ್ಯತಿರಿಕ್ತ ಪರಿಣಾಮಗಳಾಗಲ್ವ ಸರ್?
ಅಲ್ಲ, ಈಗಲೇ ಆಗಿದೆ, ಮುಂದೆ ಅಲ್ಲ, ಈಗಲೇ ಆಗಿದೆ. ಈಗಲೇ ಈಗ ಕೆಲವು ಚರ್ಚೆಗಳನ್ನೆಲ್ಲ ಬ್ರಾಹ್ಮಣ ಚರ್ಚೆಗಳಿದ್ದಾವೆ, ದಲಿತ ಚರ್ಚೆಗಳಿದ್ದಾವೆ, ಆಮೇಲೆ ದಲಿತ ಪಾದ್ರಿಗಳಿದ್ದಾರೆ, ಬ್ರಾಹ್ಮಣ ಪಾದ್ರಿಗಳಿದ್ದಾರೆ, ಒಕ್ಕಲಿಗ ಪಾದ್ರಿಗಳಿದ್ದಾರೆ. ಅಲ್ಲೂ ಕೂಡ ಅದು ಡಿವೈಡ್ ಆಗ್ತಾ ಇದೆ, ಅದೇನು ಆಗದೇ ಇರಲ್ಲ. ಯಾಕಂದರೆ ಇಂಡಿಯಾ ದೇಶದಲ್ಲಿ ನೀವು ಯಾವ ರಿಲಿಜನ್ ಬಂದರೂ ಕೂಡ caste is the reality.
ಏನು ಮಾಡಿದ್ರು ಜಾತಿ.
Lohia ಹೇಳ್ತಾರಲ್ಲ, caste is a reality, it always crystallises ಅಂತ ಅಷ್ಟೇ, ಬೇರೆ ಇನ್ನೇನು ಲಾಭ ಅಂತೂ ಇಲ್ಲ ಅದಕ್ಕೆ, ಅದರಿಂದ ಏನು ಲಾಭ ಇಲ್ಲ.
ಸೊ ಇದು ಬೆಂಕಿಯಿಂದ ಬಾಣಲೆಗೆ ಬಿದ್ದಂಗೆ. Yes sir, thank you very much. ತಮ್ಮ ಬಿಡುವಿಲ್ದಿರೋ ಸಂದರ್ಭದಲ್ಲೂ ಕೂಡ ತಾವು ಬಂದು ಮಾತಾಡಿದ್ರಿ. ಯಾಕಂದರೆ ಈ ಜಾತಿ ಅನ್ನುವಂಥದ್ದು ಇದೆಯಲ್ಲ ಸರ್, ಅದು ಕಬ್ಬಿಣದ ಕಡಲೆ.
ಖಂಡಿತ.
ಅದು ತಮ್ಮಂಥವ್ರಿಂದ ಮಾತ್ರ ಹೇಳಿಸ್ಬೇಕು, ಆವಾಗ ಮಾತ್ರ ಕ್ಲಾರಿಟಿ ಸಿಗುತ್ತೆ. ಸೊ ನಮ್ಮನ್ನು ಸೇರಿಸ್ಕೊಂಡಂಗೆ.
<laughs> Thank you, thank you, thank you sir.
So ಅದಕ್ಕೋಸ್ಕರ thank you very much, thank you very much sir. So ಇದು ದ್ವಾರಕಾನಾಥ್ ಜಿ ಅವರ ಜೊತೆಗಿನ ಮಾತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.